ಹಲೋ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇಷ್ಟೊಂದು ಒಡವೆಗಳನ್ನ ಹರಡ್ಕೊಂಡು ಕೂತಿದ್ದಾರೆ ಅಂತ ನೋಡ್ತಿದ್ದೀರಾ? ಹೌದು, ಈ ದಿನ ನಾನು ಈ ಒಡವೆಗಳನ್ನ ನಾನು ಎಲ್ಲಿಂದ ತಂದೆ ಮತ್ತು ಎಷ್ಟು ಅಮೌಂಟನ್ನು ನಾನು ಪೇ ಮಾಡಿ ತಂದಿದ್ದೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಎಷ್ಟು ಲಕ್ಷ ಆಯಿತು, ಎಷ್ಟು ಖರ್ಚಾಯಿತು, ನಾವು ಇದನ್ನು ಹೊರಗಡೆ ಹಾಕ್ಕೊಂಡು ಹೋಗ್ಬೋದಾ? ಹಾಕ್ಕೊಂಡೋದ್ರೆ ಏನಾದರೂ ಅಪಾಯನ? ಖಂಡಿತವಾಗ್ಲೂ ನಾವೇನಾದರೂ ನಿಜವಾಗ್ಲೂ ಇಷ್ಟು ತೂಕವಾದ ಒರಿಜಿನಲ್ಲು ಚಿನ್ನದ ಆಭರಣಗಳನ್ನು ನಾವು ಹೊರಗಡೆ ತೋರಿಸ್ಕೊಂಡ್ರೆ ನಮಗೆ ಅಪಾಯ ಕಟ್ಟಿಟ್ಟು ಬುತ್ತಿ ಖಂಡಿತವಾಗ್ಲೂ ಇರುತ್ತೆ. ಆದ್ದರಿಂದ ನಾನು ಮೊದಲು ಈ ಒಡವೆಗಳನ್ನ ತೋರಿಸ್ತೀನಿ, ಯಾವುದರಿಂದ ಮಾಡಿಸಿದೆ ಮತ್ತು ಎಷ್ಟು ಖರ್ಚಾಯಿತು ಅಂತ ಹೇಳ್ತೀನಿ, ಬನ್ನಿ. ಇವು ನೋಡಿ ಬಳೆಗಳು, ಆಯಿತಾ? ಎಷ್ಟು ಚೆನ್ನಾಗಿ ಇವೆ. ಬಿಳಿ ಮತ್ತು ಕೆಂಪು ಕಲ್ಲುಗಳನ್ನು ಹಾಕಿ ಮಾಡಿದ್ದಾರೆ. ಮತ್ತು ಮಧ್ಯದಲ್ಲಿ ಬಳ್ಳಿಗಳ ಡಿಸೈನ್ ಬಂದಿದೆ. ಅಲ್ಲಲ್ಲಿ ಕೆಂಪು ಮತ್ತು ಹಸಿರು ಕಲ್ಲುಗಳನ್ನ ಸಹ ಹಾಕಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಇದೆ. ನೆಕ್ಸ್ಟು ಇದು ಅಡಿಗೆ, ಆಯಿತಾ? ಅಡಿಗೆ ಬಿಳಿ ಮತ್ತು ಹಸಿರು ಕಲ್ಲುಗಳನ್ನು ಜೋಡಿಸಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಬಂದು ಲಾಂಗ್ ಚೈನ್ ನೋಡಿ, ಇದು ಲಾಂಗ್ ಚೈನು ಈ ಥರ ಇದೆ. ಇದು ಬಂದು ಕೆಳಗಡೆ ಡಾಲರ್ ಥರ. ಮತ್ತು ನೋಡಿ, ಇದು ಎಷ್ಟುದ್ದ ಇದೆ ಅಂತ ನೋಡಿ ತೋರಿಸ್ಕೊಡ್ತೀನಿ ನಾನು. ಇಷ್ಟುದ್ದ ಇದೆ ಇದು. ಹೆಚ್ಚು ಕಡಿಮೆ ನಮಗೆ ಹೊಟ್ಟೆವರೆಗೂ ತಾಕುತ್ತೆ ಇದು. ನೆಕ್ಸ್ಟ್ ಬಂದು ಈ ಎರಡು ಬೆಂಡೋಲೆಗಳು ಎಷ್ಟು ಬ್ಯೂಟಿಫುಲ್ ಆಗಿದ್ದಾವೆ ನೋಡಿ. ಕಲ್ಲುಗಳು ನೋಡಿ, ಪಳ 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 ಅಂತ ವಜ್ರದ ಥರ ಹೊಳಿತಾ ಇದೆ. ಆದರೆ ಇವೆಲ್ಲನೂ ನಾನು ಎಷ್ಟು ಲಕ್ಷ ಕೊಟ್ಟು ಇಷ್ಟೊಂದು ಒಡವೆಗಳನ್ನ ಕೊಂಡ್ಕೊಂಡಿದ್ದೀನಿ ಅಂತ ಕ್ಯೂರಿಯಾಸಿಟಿ ನಿಮಗೆಲ್ಲ ಇರುತ್ತೆ ಅಲ್ವಾ? ಆದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೇನಪ್ಪ 5 ರೂಪಾಯಿ ಕಾಯಿನ ಇಟ್ಕೊಂಡಿದ್ದಾರೆ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ ಯಾಕೆ ಅಂತ. ಈ ಎಲ್ಲ ಸುಂದರವಾದ ಬ್ಯೂಟಿಫುಲ್ ಜ್ಯುವೆಲ್ಸ್ನ ನಾನು ಚಿನ್ನದಲ್ಲಿ ಮಾಡಿಸಿರೋದು ಅಲ್ಲ. ಇವೆಲ್ಲ ಮಾಡಿಸಿ ಸುಮಾರು 20 ವರ್ಷಗಳಾಗಿದೆ. ಆದರೂ ಕೂಡ ಅವು ತಮ್ಮ ಕಾಂತಿಯನ್ನು ಕಳ್ಕೊಂಡಿಲ್ಲ ನೋಡಿ, ಎಷ್ಟು ಶೈನಿಂಗ್ ಆಗಿದೆ. ನಾನು ಯಾವತ್ತೂ ಪಾಲಿಷ್ ಮಾಡಿಸಿಲ್ಲ ನೋಡಿ.
20 ವರ್ಷದಿಂದನೂ ಹಾಗೆ ಪಳ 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 ಅಂತ ಹೊಳಿತಾ ಇವೆ ನೋಡಿ. ಈ ರೀತಿ 5 ರೂಪಾಯಿ ಕಾಯಿನು ಕೊಟ್ಟು ನಾನು ಆಗ ಮಾಡಿಸ್ಕೊಂಡಿದ್ದು. ನಾನು ನಿರ್ಭೀತಿಯಾಗಿ ಎಲ್ಲಿ ಬೇಕಾದರೂ ಹಾಕ್ಕೊಂಡು ಹೋಗ್ತೀನಿ, ಭಯ ಇಲ್ಲ. ಮತ್ತೆ ತಂದು ಬಿಚ್ಚಿಡ್ತೀನಿ. ನೀವು ಸಹ ಈ ರೀತಿ ಆರ್ಟಿಫಿಷಿಯಲ್ ಒಡವೆಗಳನ್ನ ಉಪಯೋಗಿಸೋದ್ರಿಂದ ನಿಮ್ಮ ಜೀವಕ್ಕೂ ಅಪಾಯ ಇರಲ್ಲ, ಮತ್ತು ಭಯನೂ ಇರಲ್ಲ ನಮಗೆ. ಅಯ್ಯೋ ಯಾರು ಬಂದ್ಬಿಡ್ತಾರಪ್ಪ, ಕಿತ್ಕೊಂಡು ಹೋಗ್ಬಿಡ್ತಾರಪ್ಪ ಅಂತ ನಾವು ನಿರ್ಭೀತಿಯಾಗಿ ಓಡಾಡ್ಬೋದು. ಈ ವ್ಲಾಗ್ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.